ಅಮ್ಮ ಅಮ್ಮ, ನಿನ್ನೆ ಅತ್ತೆ ಮಾಮ ಬಂದಿದ್ರಲ್ಲ, ಅವ್ರು ಹೋದ್ರಾ?
ಹ್ಞೂ ಕಣಪ್ಪ, ಅವ್ರು ಹೋದ್ರಲ್ಲ ಅವಾಗೇನೆ.
ಅಮ್ಮ ಅಮ್ಮ, ನನಗೆ ಟೂ ಚಾಕಿ ಕೊಟ್ಟು ಗೊತ್ತಾ ಅಮ್ಮ?
ಜಾಸ್ತಿ ಚಾಕ್ಲೇಟ್ ತಿನ್ನಬಾರ್ದಪ್ಪ, ಅಲ್ಲೆಲ್ಲ ಉಳ್ಕಾಗ್ತವೆ, ಹುಳ ಬೀಳ್ತವಂತ ನಾನು ಹೇಳಿಲ್ವಾ?
ಸರಿ ಬಿಡಮ್ಮ, ನಾನೇನು ಜಾಸ್ತಿ ಚಾಕ್ಲೇಟ್ ತಿನ್ನಲ್ಲ.
ನಾನು ಅದಕ್ಕೆ ಹೇಳ್ತಿಲ್ಲಪ್ಪ, ನಾವು ಇನ್ಮೇಲೆ ಇಲ್ಲಿರಲ್ಲ ಒಂದು ಸ್ವಲ್ಪ ದಿನ, ಒಂದು 3-4 ತಿಂಗಳು. ನಿಮ್ಮಪ್ಪ ಟ್ರೀಟ್ಮೆಂಟಿಗಂತ ನನ್ನ ಕೇರಳ ಕರ್ಕೊಂಡು ಹೋಗ್ತಾರಂತೆ.
ಹೌದಾ ಅಮ್ಮ? ಅದು ಎಲ್ಲೈತೆ? ನಾನು ಬಲ್ಲ? ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಮ್ಮ.
ಬೇಡಪ್ಪ, ಅದು ದೂರ ಇರೋದು, ಅಲ್ಲಿ ಯಾರನ್ನೂ ಬಿಟ್ಕೊಂಬಲ್ಲ. ನಿಮ್ಮಂಥ ಸಣ್ಣ ಮಕ್ಕಳನ್ನಂತೂ ಬಿಟ್ಕೊಂಬದೇ ಇಲ್ಲ. ಅವ್ರು ನಿಮ್ಮನ್ನೆಲ್ಲ ಕರ್ಕೊಂಡು ಹೋದರೆ ದೂರ ನಿಲ್ಲಿಸ್ತಾರೆ. ಅದಕ್ಕೆ ಅಲ್ಲಿ ಹೋಗಿ ಏನು ಮಾಡ್ತೀಯ ಹೇಳು? ಅಪ್ಪ ನಾನು ನೋಡ್ಕೊಂಬಕ್ಕೆ ಸಾಕಾಗುತ್ತೆ, ಇನ್ನು ನಿನ್ನನ್ನು ಯಾರು ನೋಡ್ಕೋತಾರೆ? ಅದಕ್ಕೆ ನಾನು ಹೇಳ್ದಂಗೆ ಕೇಳಬೇಕು. ಕೇಳ್ತೀಯ ಅಲ್ವಾ?
ನೀನು ನನ್ನ ಬಿಟ್ಟೋಗ್ತೀಯಾ? ಇನ್ಮೇಲೆ ನೀನ್ ಮನೇಲಿ ಇರಲ್ವಾ? ನೀನೆಲ್ಲ ದೂರ ಹೋಗ್ತೀಯಾ? ನನ್ನ ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತೀಯಾ? ಯಾಕಮ್ಮ? ನಾನೇನು ಗಲತಿ ಮಾಡಲ್ಲ ಅಮ್ಮ, ಗುಡ್ ಬಾಯ್ ತರ ಇರ್ತೀನಿ. ನೀನೇ ಹೇಳ್ತೀಯಲ್ಲ ಯಾವಾಗ ಗುಡ್ ಬಾಯ್ ತರ ಇರ್ಬೇಕು, ಅವಾಗ ನೀನ್ ಹೇಳಿದ ತರ ಏನ್ ಕೆಲಸ ಹೇಳಿದ್ರು ನಾನು ಮಾಡ್ತೀನಿ ಅಂತ. ನಾನು ಬರ್ತೀನಮ್ಮ, ಪ್ಲೀಸ್ ಅಮ್ಮ, ನನ್ನ ಕರ್ಕೊಂಡು ಹೋಗಮ್ಮ, ನನ್ನೊಬ್ಬನ್ನೇ ಬಿಟ್ಟು ಹೋಗ್ಬೇಡಮ್ಮ. ನಾನು ಸ್ವಲ್ಪನೂ ಅಳಲ್ಲ, ಯಾವುದಕ್ಕೂ ಆಟ ಮಾಡಲ್ಲ. ಅಲ್ಲಿಂದ ಬಂದ್ಮೇಲೆ ನಾನು ಚಿಚ್ಚೂರಕ್ಕೆಲ್ಲ ಹೋಗ್ತೀನಮ್ಮ. ನಾನು ಏನ್ ತನ್ನ ಕೆಲಸ ಮಾಡಲ್ಲ, ಕರ್ಕೊಂಡು ಹೋಗಮ್ಮ.
ನಾನು ಹೇಳೋದು ಅರ್ಥ ಆಗ್ತಿಲ್ಲ ಕಣೋ ನಿನಗೆ. ಹಾಂ, ನಾವು ಅಲ್ಲಿ ಟ್ರೀಟ್ಮೆಂಟಿಗೆ ಹೋಗ್ತಿರೋದು, ಈ ಚಿಕ್ಕ ಮಕ್ಕಳನ್ನ ಬಿಟ್ಕೊಂಬಲ್ಲ. ಅದಕ್ಕೇನೆ ಇವಾಗೆ ಹೇಳ್ತಿದ್ದೀನಿ, ಅಜ್ಜಿ ತಗೆ ತರಲೆ ಮಾಡಬೇಡ. ಹ್ಞೂ, ಅಜ್ಜಿ ಕೈಲಿ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಅಜ್ಜಿ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹ್ಞೂ, ಯಾವುದೇ ಥರ ಅಜ್ಜಿ ತಾತಂಗೂ ತೊಂದರೆ ಕೊಡಬಾರ್ದು, ಗೊತ್ತಾಯ್ತಾ?
ಹ್ಞೂ ಸರಿ, ನಾನು ಮಾತ್ರ ನೀವು ಕರ್ಕೊಂಡು ಹೋಗಲ್ಲ, ನೀನು ಅಪ್ಪ ಮಾತ್ರ ಹೋಗ್ತೀರ.
ನಾನು ನಿಮ್ಮ ಅಪ್ಪನೇ ಹೋಗೋದು, ಆದರೆ ನಾವು ಹೋಗೋದು ಹಾಸ್ಪಿಟ್ಲಿಗಲ್ವಾ. ಎಲ್ಲಾದ್ರೂ ಆಟ ಆಡ್ಸೋಕೆ ಬಂದ ತಕ್ಷಣವೇ ನಿನ್ಗೆ ಹಿರಿಯೂರಿಗೆ ಕರ್ಕೊಂಡು ಹೋಗ್ತೀವಿ. ನಾನು ಹುಷಾರಾದರೆ ಸಾಕು, ಅವಾಗ ನನಗೆ ನಿನ್ಗೆ ಹಿರಿಯೂರಿಗೆ ಆಟ ಆಡೋಕ್ಕೆ ಕರ್ಕೊಂಡು ಹೋಗಿದ್ವಲ್ಲ ಫಂಡೋಸಿಗೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ, ಗೊತ್ತಾಯ್ತಾ? ಅಷ್ಟೊತ್ತಿಗೆ ನೀನು ಇನ್ನೂ ಸ್ವಲ್ಪ ದೊಡ್ಡನಾಗಿರ್ತೀಯಲ್ಲ.
ನಿಜನಾ ಅಮ್ಮ? ನಿಮ್ಮತ್ತೆ ಅಲ್ಲಿಂದ ಬರ್ಬೇಕಾದ್ರೆ ನೀನ್ ಸರಿ ಆಗ್ತೀಯಾ? ನೀನ್ ಅವತ್ತಿನ ತರ ಆ ಇಜ್ಜಿಲೆಲ್ಲ ಆಟ ಆಡ್ತೀಯಾ? ನನ್ನೆ ಮತ್ತೆ ಹಿರಿಯೂರಿಗೆ ಕರ್ಕೊಂಡು ಹೋಗ್ತೀಯಾ? ಹಂಗಂದ್ರೆ ನಾನು ಅಳಲ್ಲ ಬಿಡು. ನಾನು ಅಜ್ಜಿ ಹತ್ರ ಆಟನೂ ಮಾಡಲ್ಲ, ತಲ್ಲೆನೂ ಮಾಡಲ್ಲ, ಗುಡ್ ಬಾಯ್ ತರ ಇರ್ತೀನಿ, ಸರಿನಾ?
ಹ್ಞೂ, ಅಜ್ಜಿ ತಾತ ಇಬ್ಬರೇ ಇರ್ತಾರೆ. ಪ್ರೇಮ್ ಅತ್ತೆ ಕೂಡ ಊರಿಗೆ ಹೋಗ್ತೈತೆ. ಇವತ್ತು ರಮೇಶ್ ಮಾಮ ಚಂದ್ರ ಅಜ್ಜಿ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ನೀನು ಯಾವುದೇ ಥರ ತರಲೆ ಮಾಡಬಾರ್ದು, ಗುಡ್ ಬಾಯ್ ಥರ ಇರಬೇಕು. ನನಗೂ ನಿನ್ನ ಬಿಟ್ಟೋಗೋಕೆ ಕಷ್ಟ ಆಗುತ್ತಪ್ಪ. ಯಾವತ್ತೂ ನಿನ್ನ ಎಲ್ಲೂ ಬಿಟ್ಟೋಗಿಲ್ಲ, ಇಲ್ಲಿಗೆ 2.5 ವರ್ಷ ಆಯಿತು. ಹ್ಞೂ, ಎಲ್ಲಿ ನೀನು ಬಿಟ್ಟೋಗಿರಲಿಲ್ಲ.
ಆದರೆ ಇವಾಗ ನೀನು ಇನ್ನೊಬ್ರ ಕೈ ಕೊಟ್ಟು ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಕಷ್ಟ ಆಗ್ತೈತೆ. ಏನು ಮಾಡೋಣ, ಯಾರ ತಗೋ ಏನು ಬಿಟ್ಟು ಹೋಗ್ತಿಲ್ಲ. ಅಜ್ಜಿ ತಗೆ ಅಲ್ಲ, ಅಜ್ಜಿ ನಿನ್ನ ಸೌಮ್ಯತೆ ಊರಿಗೆ ಕರ್ಕೊಂಡು ಹೋಗುತ್ತೆ.
ಮತ್ತೆ ಊರಿಗ? ಅದೇ ನಿನ್ ಫೋನ್ ತೋರುತ್ತಿದ್ದಲ್ಲ ಅದ?
ಹ್ಞೂನಪ್ಪ, ಅದೇ ಅತ್ತೆನೆ. ಅದೇ ನಿನ್ನೆ ಮಾಮ ಬಂದಿತ್ತಲ್ಲ, ಆ ಮಾಮರ ಊರಿಗೆ ಕರ್ಕೊಂಡು ಹೋಗುತ್ತೆ. ಆವಾಗ ನಿನ್ನನ್ನು ಸೌಮ್ಯತೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ನಿನ್ಗೆ ಇಷ್ಟ ಆದರೆ ಅಲ್ಲೂ ಒಂದೆರಡು ದಿನ ಇರ್ಮೆಂತೆ.
ಸರಿ ಸರಿ, ನನ್ಗೆ ಆ ಮಾಮ ಎಷ್ಟೊಂದು ಚಾಕಿ ಕೊಚ್ಚುತ್ತೆ ಗೊತ್ತಾ? ಆ ಅತ್ತೆನೂ ಅಷ್ಟೇ, ನಿನ್ನೆ ಬಂದಿದ್ದ ಅಷ್ಟೇನು ಅತ್ತೆನೂ ಅಷ್ಟೇ, ನಂಗೆ ಎಷ್ಟೊಂದು ಪುತ್ತ ಕೊಟ್ರು ಗೊತ್ತಾ?
ಎಲ್ಲ ಇವನ ಏಟಿದೆಯಾ? ಆಹಾ, ಅತ್ತೆ ಪುತ್ತ ಕೊಟ್ಟಿದ್ದು ಗೊತ್ತಾಗುತ್ತೆ, ನಾನು ದಿನ ಇವ್ನು ಮುದ್ದು ಮಾಡೋದು ಗೊತ್ತಾಗಲ್ಲ. ನೋಡಿ ಅದಕ್ಕೆ ಹೆಂಗೆ ಮಾತಾಡ್ತಾನೆ ಇವನು. ಕೋ, ನಾನು ದಿನ ನೀನು ಮುದ್ದು ಮಾಡೋದು ಗೊತ್ತಾಗಲ್ವೇನೋ? ಆಹಾ ಹಾ ಹಾ, ಹೊಸಬ್ರು ಬಂದು ಇವನ್ಗೊಂದೆರಡು ಮುತ್ತು ಕೊಡ್ತಿದ್ದಂಗೆನೆ ಅವ್ರು ಇಷ್ಟ ಆಗ್ಬಿಟ್ರೇನೋ.
ನಾನೇನು ನೀನ್ ಇಚ್ಛ ಆಗಿಲ್ಲ ಅಂತ ನಾನೇನು ಹೇಳಲಿಲ್ಲ ಗೊತ್ತಾ? ನಂಗೆ ಆ ಅತ್ತೆನೂ ತುಂಬಾ ಪುತ್ತ ಕೊಟ್ರು ಅಂತ ಅಷ್ಟೇ ಹೇಳಿದ್ದು.
ಹ್ಞೂ ಹೇಳಪ್ಪ. ಆಹಾ, ಮಾಯಿಗಾರ ನೀನು, ಏನು ಬೇಕಾದರೂ ಮಾತಾಡ್ತೀಯಾ. ಹೀಗೆ ಇವನ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ, ಸುಮ್ಮನಿರಿ, ಏನು ಯೋಚನೆ ಮಾಡಬೇಡ್ರಿ. ಆರಾಮಾಗಿ ಟ್ರೀಟ್ಮೆಂಟ್ ತಗೊಂಡು ಬರ್ರಿ, ನೋಡ್ಕೆಮ್ಮ ಜವಾಬ್ದಾರಿ ನಮ್ಮದು. ಬೇಕಾದ್ರೆ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ. ಅವನು ಎಲ್ಲಿರ್ತಾನೆ ಬಿಡಮ್ಮ, ಹ್ಞೂ ಅಲ್ಲಿ ಒಬ್ಬನೇ ಯಾವತ್ತೂ ಇಲ್ಲ. ಇಲ್ಲಾದರೆ ಅವ್ರ ಅಜ್ಜಿ ತಾತನ ತಗೆ ಅಭ್ಯಾಸ ಆಗೈತೆ, ಇಲ್ಲೇ ಇದ್ದು ಇದ್ದು ಇರ್ತಾನೆ. ಅವನು ಒಬ್ಬನೇ ಎಲ್ಲ ಅಲ್ಲಿರ್ತಾನೆ. ಹೊತ್ತು ಕರೆದ್ರೆ ಅವನಿಗೆ ಮತ್ತೆ ಯಾಕೆ ಸುಮ್ಮನೆ ತೊಂದರೆ ಆಗುತ್ತೆ. ಇಲ್ಲಿ ಇರ್ತಾನೆ ಬಿಡು ಅವ್ರ ಅಜ್ಜಿ ತಾಗೆ.
ಮತ್ತೆ ನಾನು ನಮ್ಮ ಅಜ್ಜಿ ತಾತನ್ ತಗೆ ಇರ್ತೀನಿ, ಎಲ್ಲೂ ಬರೋಲ್ಲ. ನಂಗೆ ಆ ಚಂದಜ್ಜಿ ನೋಡಿದ್ರೆ ನನ್ಗೆ ಚಿಟ್ಟೆ ಬರ್ತತೆ. ಆ ಅಜ್ಜಿ ನನ್ ಚೆನ್ನಾಗಿ ನೋಡ್ಕೊಂಬಲ್ಲ.
ಎಲ್ಲ ಮಾತಾಡಬಾರ್ದಮ್ಮ, ನಿನ್ನ ಮೇಲೆ ತುಂಬ ಪ್ರೀತಿ ಐತೆ ಅಜ್ಜಿಗೆ, ಆ ಥರ ಎಲ್ಲ ಮಾತಾಡಬಾರ್ದು. ಏ ಬಿಡಮ್ಮ ಗಂಗಾ, ನಾವೆಲ್ಲ ನೋಡ್ಕೊಂತೀವಿ. ಅಪ್ಪ ನೀನು ಎಲ್ಲೂ ಕಳ್ಸಲ್ಲ. ಅವ್ನು ನಮ್ಗೆ ಇಷ್ಟಿನ ಅಭ್ಯಾಸ ಆಗೇನೆ, ಇವಾಗ ಎಲ್ಗನ ಹೋದ್ರೆ ನಮಗೆ ಬೇಜಾರಾಗುತ್ತೆ. ಸೌಮ್ಯರ ಊರಿಗೆ ಹೋಗ್ತೀವಿ, ನೀನು ಕೇರಳಕ್ಕೆ ಹೋದಾಗ ಒಂದೆರಡು ದಿನ ಅವಾಗ ಕರ್ಕೊಂಡು ಹೋಗ್ತೀವಿ. ಆಮೇಲೆ ಬೇಕಾದ್ರೆ ಯಾವಾಗನ ಬಂದು ಕರ್ಕೊಂಡು ಹೋಗ್ಬೇಕ್ರಿ ಬಿಡಮ್ಮ ಪ್ರೇಮ. ಅಲ್ಲ ದೊಡಮ್ಮ, ನೋಡ್ ಬಾ ಅಂದ್ರೆ ಎಷ್ಟು ಮಾತಾಡ್ತಾನೆ. ಓಹೋ, ಇವ್ನು ಬಲೆ ಮಾಯ್ಗಾರ ಇವನು.
ನೋಡಜ್ಜಿ, ನಾನೇನ್ ಮಾಯ ಮಾಡಿಲ್ಲ ಅಂತ ಹೇಳಜ್ಜಿ. ಈ ಪೇ ಮತ್ತೆ ಐತಲ್ಲ, ಈ ಪೇ ಮತ್ತೆ ಸುಮ್ ಸುಮ್ನೆ ನಮ್ಮ ಮೇಲೆ ಎಲ್ಲ ಕಂಪ್ಲೇಂಟ್ ಮಾಡ್ತತೆ.
ದೊಡಮ್ಮ ನೋಡ್ದೆ ಅವ್ನು ಎಂತೆಂತ ಮಾತಾಡ್ತಾನೆ. ನಾನು ಅವನ ಮೇಲೆ ಕಂಪ್ಲೇಂಟ್ ಹೇಳಿದಂತೆ. ಬಾರ ನಮ್ಮೂರ್ಗೆ ಒಂದು 2 ದಿನ ಅಂದರೆ, ಹ್ಞೂ ನೆನ್ನೆ ಬಂದಿದ್ದ ಅತ್ತೆ ತುಂಬ ಚೆನ್ನಾಗಿ ಪುತ್ತ ಕೊಡ್ತಂತೆ, ಅದಕ್ಕೆ ಆ ಅತ್ತೆಯಿಂದ ಹೋಗ್ತಾನಂತೆ. ನೋಡು, ಈಟ ಇದಾನೆ ಈಟು. ಹಾ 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 ಹಾ, ಏನು ಇದನ್ನ ಮಾಡ್ತಾನೆ. ಹ್ಞೂ, ಅತ್ತೆ ಮಗಳು ಕೊಡ್ತಾಳಂತ ಅತ್ತೆ ಪೂಸಿ ಹೊಡಿತಾನೇನೋ. ಬಾಬಾ ಬಾಬಾ, ಇವನು ಈಟ ಇದ್ದಾನೆ, ಇವ್ನಿಗೆ ಅವಾಗ ಎಣ್ಬೇಕಂತೆ, ಅದಕ್ಕೆ ಅತ್ತೆನ ಇವಾಗಿಂದನೇ ಪೂಸಿ ಹೊಡಿತಾನಂತೆ. ಹಾಂ, ಮೆಚ್ಕೊಂಡಲ್ಲ ಕಣಲೆ, ನಾನು ಒಂದಿಟ್ಟು ಪೂಸಿ ಹೊಡಿಯ, ನಾನು ನಿನ್ನೆಷ್ಟು ಪ್ರೀತಿ ಮಾಡ್ತೀನಲ್ಲ, ನಾನು ಬೇಕಾದ್ರೆ ಏನು ಕೊಡ್ತೀನಿ. <laughs> ಹಂಗಾದ್ರೆ ಎರಡೆರಡು ಮಾಡ್ಕೊಂತೀಯ ಅನ್ನು.
ನೀವಿಬ್ರು ಏನ್ ಮಾತಾಡ್ತಿದ್ದೀರಂತ ನಂಗೆ ಸ್ವಲ್ಪನೂ ಅರ್ಥ ಆಗಿಲ್ಲ ಗೊತ್ತಾ?
ಏನು ಅರ್ಥ ಆಗುತ್ತೆ ರೂಪ, ಅವನ್ ತಗ ಪಾಪ ಆ ಥರ ಮಾತಾಡ್ತಿದ್ದೀರಿ ನೀವು. ನೋಡೋದಕ್ಕೆ ಮತ್ತೆ ಎಷ್ಟು ತರಲೆ ಮಾಡ್ತಾನೆ ಇವನ್ ತಗ, ಬಾಯಿ ಐತೆ ಇವನ್ ತಾಗೆ. ಬಾರಪ್ಪ, ಯಾವತ್ತೇನಾದ್ರೂ ಪೂಸಿ ಮಾಡ್ಕೊಂಡು ಹೊಲ್ದ ಒಂದು ಹೆಣ್ಣು ಅಲ್ದಿದ್ರೆ ಎರಡೆರಡು ಹೆಣ್ಣು ಬೇಕಾದ್ರೆ ಮದುವೆ ಆಗ್ಮೆಂತೆ ಬಾ. ಹ್ಞೂ, ಈ ಹೊತ್ತಿಗೂ ಹೆಣ್ಣಾಗಿ ಆ ಹೊತ್ತಿಗೂ ಹೆಣ್ಣಾದ್ರೆ ಅವಾಗ ಇಬ್ಬರಿಗೆ ಇಬ್ಬರಿಗೆ ಯಾರಿಗೆ ಇಷ್ಟ ಆಗುತ್ತೋ ಅವ್ರನ್ನ ಮದುವೆ ಮಾಡ್ಕೊಂಬಂತ ಬಾ. ಇವಾಗ ನಿನಗೆ ಮೊಮ್ಮು ತಿನ್ನಿಸ್ತೀನಿ. ಹೋಗಪ್ಪ, ಟೈಮ್ ಸರಿಯಾಗಿ ತಿನ್ನೋ ಹೋಗಿ.
ಸರಿ
ಪ್ರೇಮ, ಇನ್ಮೇಲೆ ಅಣ್ಣ ಬರ್ತಾನೆ ಇವತ್ತು ರಾತ್ರಿಗೆ, ಅಣ್ಣನ ಜೊತೆಗೆ ಹೋಗಮ್ಮ, ನಾವು ಕೇರಳಕ್ಕೆ ಹೋಗ್ತೀವಿ. ಇಲ್ಲಿಗೆ ಬಂದು ನೀನು 20 ದಿನ ತಿಂಗಳಾಗ್ತಾ ಬಂತು, ಇನ್ನು ಎಷ್ಟು ದಿನ ಅಂತ ಇರ್ತೀಯ? ಇಲ್ಲಿಗೂ ಹೋಗು ಹೋಗು ಅಂತ ಹೇಳ್ತಿದ್ರೆ ನನಗೋಸ್ಕರ ಇದೆಯಾ, ಸಾಕಮ್ಮ. ನಿಮ್ಮೆಲ್ಲ ಋಣ ನನಗೆ ಹೆಂಗೆ ತೀರಿಸ್ಕೋಬೇಕಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ನೀವು ಋಣ ಅದು ಇದು ಅಂತೆಲ್ಲ ಮಾತಾಡಬೇಡ್ರಿ. ನಾವೇ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂದ್ರಿ, ನೀವು ಅಣ್ಣನ ಬಿಟ್ಟು ಬರಲ್ಲ ಅಂತ ಅಂದಿದ್ದಕ್ಕೆ ಸುಮ್ಮನಾದ್ವಿ. ಹೋಗ್ಲಿ ಬಿಡಿ, ನನಗೂ ನಮ್ಮ ತವ್ರ ಮನೆಗೆ ನಮ್ಮ ಅತ್ತೆ ಕಳಿಸ್ತಿರ್ಲಿಲ್ಲ, ಹಿಂಗಾದ್ರೂ ಕಳ್ಸೈತಂತ ಖುಷಿ ಪಡ್ತಿದ್ದೀನಿ. ಏನೇ ಅನ್ನಿ ಅತ್ತಿಗೆ, ಈ ಥರ ಕಂಪ್ಲೇಂಟ್ ಮಾಡೋದು ತಪ್ಪು. ನಾನು ಈ ಥರ ನಿಮ್ಮ ಹತ್ರ ಹೇಳಬಾರ್ದು, ನನ್ನ ಸಂಸಾರದ ವಿಚಾರ. ಆದರೆ ಅದರಲ್ಲಿ ನಿಮ್ಮಮ್ಮ ಇರೋದ್ರಿಂದ ಹೇಳ್ತಿದ್ದೀನಿ. ತುಂಬ ನಿಮ್ಮ ಹತ್ರ ಇರೋ ಥರ ನನ್ನ ಹತ್ರ ಇರಲ್ಲ ಅತ್ತಿಗೆ ಅವರು. ನಿಮ್ಮಮ್ಮ ನಾನು ಏನೋ ಒಂಥರ ನನ್ನನ್ನು ಕೀಳ್ಮಟ್ಟವಾಗಿ ನೋಡ್ತಾರೆ. ನಾವಿರೋದೇ ಅವ್ರ ಮಾತು ಕೇಳೋಕ್ಕೆ, ನಾವು ಹೋಗಿರೋದೇ ಅವ್ರ ಕೈ ಕೆಳಗಿರೋಕ್ಕೆ ಅನ್ನೋ ಥರ ಮಾತಾಡ್ತಾರೆ. ಅದಕ್ಕೆ ಮಕ್ಕಳಾಗಿಲ್ಲ ಅನ್ನೋ ವಿಚಾರದಲ್ಲಿ ಇನ್ನೊಬ್ಬರಾಗಿದ್ದರೆ ಅವ್ರು ಅನ್ನೋ ಮಾತಿಗೆ ನಾ ಮನೆಯಲ್ಲೇ ಇರಬಾರ್ದು, ಮನೆ ಬಿಟ್ಟು ಓಡೋಗಿ ಉರಿ ಹಾಕಬೇಕು ಅಂತ ಮಾತಾಡ್ತಾರೆ. ಆದರೆ ನಾನು ನನಗೋಸ್ಕರ ಬದುಕ್ತಿದ್ದೀನಿ, ಬೇರೆಯವ್ರ ಮಾತಿಗೋಸ್ಕರ ಸಾಯೋದು ನನಗಿಷ್ಟ ಇಲ್ಲ ಅದಕ್ಕೆ. ಅದಕ್ಕೋಸ್ಕರ ಧೈರ್ಯವಾಗಿದ್ದೀನಿ. ಇದನ್ನು ಚಾಡಿ ಅಂತ ಅನ್ಕೋಬೇಡಿ, ನನ್ನ ಮನಸ್ಸಲ್ಲಿರೋದನ್ನ ಹೇಳ್ತಿದ್ದೀನಿ. ನನಗೆ ಅರ್ಥ ಆಗುತ್ತೆ ಅಮ್ಮ ಎಂಥವಳು ಅಂತ. ನಾನೇ ಮುಂಚೆ ಎಲ್ಲ ಬೈದೋಳು, ಇನ್ನು ನಿನ್ನೆ ಬಿಡ್ತಾಳ? ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ನಾನು ಸ್ವಲ್ಪ ಅಮ್ಮಂಗೆ ಬುದ್ಧಿ ಹೇಳ್ತೀನಿ. ಮತ್ತು ಅಣ್ಣ ಬರ್ತಿದ್ದಂಗೆ ಬೆಳಗ್ಗೆ ಹೋಗ್ಬಿಡು, ನೀನು ಇಲ್ಲಿ ಇರಬೇಡ, ಸರಿನಾ? ಅದಕ್ಕೆ ನೀವು ಕೇರಳಕ್ಕೆ ಹೋದಾಗ ದಿನ ಫೋನ್ ಮಾಡ್ತಾಯಿರಿ, ವೀಡಿಯೋ ಕಾಲ್ ಮಾಡ್ತಾಯಿರಿ, ನಾವು ಮಾಡ್ತೀವಿ. ನಿಮಗೆ ಯಾವಾಗ ಟೈಮಿಂಗ್ಸು ಎಲ್ಲ ಕೊಟ್ಟಾಗ ಫ್ರೀ ಇದ್ದಾಗ ನಾವೇ ಮಾಡ್ತೀವಿ. ಈಗೇನು ಯೋಚನೆ ಮಾಡಬೇಡ್ರಿ, ನಾನು ಗಂಜಿ ಕಾಸ್ಕೊಂಬರ್ತೀನಿ, ಮಲ್ಕೊಳ್ರಿ. ಸರಿ ಪ್ರೇಮ. ಎಲ್ಲರೂ ಎಷ್ಟೆಲ್ಲ ನನಗೆ ಚಾಕ್ರಿ ಮಾಡ್ತಾರೆ, ಇವರೆಲ್ಲ ಋಣ ಯಾವಾಗ ತೀರಿಸ್ಕೋಬೇಕಪ್ಪ ನಾನು?